ಮ ವನ ಮಾಲಿಕ ದೇಶಾಕೇ ಶಂಕೇ ಚಕ್ರೇಚ ನಂದಕೆ ನಾರಾಯಣೋ ವಿಷ್ಣು ವಿಶೇಷ ಸೇವೆ ಪಿಲ್ಲವ ಸಮಾಜದ ಅಸ್ಕೃತವಾಗಿ ಸೇವೆ ವರ್ಷಂ ಪ್ರತಿ ಅವಿನಾಭಾವ ಸಂಬಂಧದ ಒಂದು ದೇವರಿಗೆ ಬಲಿ ಬಂದು ದಾಯಪನ್ನ ರೆಡ್ಡು ವಿಚಾರಗಳು ಸಿಕ್ಕೊಂಡು ನನ್ನ ಬಂದಿತ್ಯ ಬಲ್ಲವರು ಬಿಲ್ಲವರು ದಾದ ಬಲ್ಲವರು ಬಂದ ಬಿಲ್ವಿದ್ದ ಬಲ್ಲವರು ಬಿಲ್ಲವರು ಆ ಬಿಲ್ವಿದ್ದ ಸುಲಟ ದಾದ ಬಂದಿನ ಮಾಡ ಬಿರು ಅಂತ ಬಂದಿದೆ ನ ಬಿರುವೇರ ಬಂದ ಬಿರುವೇರು ಬಂದಿನ ಚಿತ್ರ ವ್ಯವಸ್ಥೆ ಕೇರಳದಂಚೆ ಮಾತಾ ತೀ ಅಂತ ಬಂತೇವೆ ಆಯ್ ಪಕ್ಕ ತೀವೇರ ಬಂದಿನ ಚಿತ್ತ ಉತ್ತರ ಕನ್ನಡವರ ಮಾತ ಈಳ ಅಂತ ಬಂತೇವೆ ಬೊಕ್ಕ ಬೊಕ್ಕದಾದ ಅಥವಾ ಮಣ್ಣ ದೀವೇರು ಅಂತ ಬಂದಿದೆ ಮಣ್ಣದಾದ ದೀವೇರು ತೀಯೇರು ಅಥವಾ ತೀಯರು ಈಳವೇರು ಅಂತ ಪಂಡ ಆಯ್ತಾ ಅರ್ಥ ಮಂಡದಾದ ದೇವೇರ್ನ ಜೋಕುಲು ಅಂತ ಆಯ್ತಾ ಆ ದೇವೇರ್ನ ಜೋಕುಲು ಬಂದ ನನ್ನ ಒಂಜಿ ಸಮುದಾಯ ಬಿಲ್ಲವರೆಗೆ ಬಿಡ್ದು ಬೊಕ್ಕ ಏರೆಗಲ ಬೈದಿ ದಾಯಿಗೆ ಬಣ್ಣ ಅಂಡ ವಿಶೇಷವಾದ ಬಿಲ್ಲವೇರ್ ನಗಲು ದುಮ್ಮದ ಕಾಲೋಡು ಮಾತಾ ಈ ಅಳುಪ ಅಥವಾ ಜೈನ ಸಮುದಾಯದ ರಾಜರ್ನ ಒಂಜಿ ವ್ಯವಸ್ಥೆ ಅಗಲು ವಿಶೇಷವಾದ ఈ రక్షణ మల్పన చిత్తన మెల్ల మహత్తర జవాబదారి ఆ రక్షణ మల్పన చిత్త వ్యవస్థ ఇస్తే బిల్లు ఒక కబాణ బైదిన అంజిత్న అనూచాన బైదినం చిత్త పరంపరదాండా అవువ సమాజ అంజిత విశేషవైన ఆ సముదాయ విశేష మహత్తర జవాబదారీ బ గరడి దైవస్థాన దేవస్థానకు మాత విశేషవైన ఆరాధన మల్పనా ಆಯ್ ಬೊಕ್ಕ ಮಲ್ಕು ನಂಚಿತ್ನ ಆರಾಧನೆಗ ದಾಲ ಉಪದ್ರಲು ಬರಂದಿಲಕ ರಕ್ಷಣೆಯನ್ನು ಮಲ್ಕು ನಂಚಿತ್ನ ಮಹತ್ತರ ಜವಾಬ್ದಾರಿ ಅವು ಬಿಲ್ಲವೆರಗಿತ್ತೋಸ್ಕರ ಅಕ್ಲಿಕ್ಕೆ ಬಿಲ್ಲು ಬೊಕ್ಕ ಬಾಣ ನೀವೆಲ್ಲ ವಿಶೇಷವಾದ ಆದಿ ಮೂಲದ ಒಂಜಿ ವ್ಯವಸ್ಥೆ ತೂಕ ನಂದಾಂಡ ಕೋಟಿ ತೆನ್ನೆಯನ್ನು ನಮ್ಗೆ ತೂಕನೊಂದಾಣಲ್ಲ ಐದು ಕೈ ತುಪ್ಪು ನಂಚಿತ್ನ ಆಯುಧ ಯೋಪನ ದಾಂಡ ಅವು ವಿಶೇಷವಾದ ಬಿಲ್ಲು ಹೊಕ್ಕ ಬಾಣ ಅಂಚನೆ ಆ ಕೋಟಿ ತೆನ್ನೆಯನ್ನು ವ್ಯವಸ್ಥೆ ಬೊಕ್ಕ ಆತೇ ಸಾಮರ್ಥ್ಯದೊಂದಿನ ಚಿತ್ತೇನ ಮೂಲ್ಕಿ ಸೀಮೆಗೂ ಹೋನಾಗ ಅವಳು ಕಾಂತ ಬಾರಿ ಬೂದ ಬಾರೆ ಬರ್ತೇವೆ ಅಗುಲ್ಲ ಅಂಚೆನೆ ಮಹಾ ಬಿಲ್ಲು ವಿದ್ದ ಆ ಪ್ರವೀಣರಾದಿತ್ಯತೆ ಬಂದು ಈ ಬಿಲ್ಲು ಬಾಣದ ವ್ಯವಸ್ಥೆ ಪಂಡೆ ಬಂಡ ನಂಕ್ ವ್ಯವಸ್ಥಿತವಾಯ ನನ್ನ ಚಿತ್ತನ ಒಂದು ಅದ್ಭುತ ಈ ಕಾಲಘಟ್ಟ ದಾಯ ಬಂಡ ರಾಮದೇವರಿಗೆ ನಮ್ಮ ಅಯೋಧ್ಯೆ ಪ್ರತಿಷ್ಠಾತಿ ಆತಿನ ಮಾತೆಯಲ್ಲೂ ತಗ ರಾಮದೇವರ ಕೈ ತು ಕುಣ ವಾ ಇದಲ್ಲ ಅವಳಿ ಬಿಲ್ಲು ಲ ಅರ್ಥಾತ್ ರಾಮದೇವರ ವ್ಯವಸ್ಥೆಗಿಲ ಬಿಲ್ಲವೇರಿನ ವ್ಯವಸ್ಥೆ ಗಲ ಮಂಜು ರೀತಿಯ ವಿನಾಭಾವ ಸಂಬಂಧ ಬಿಲ್ಲು ಬಾಣದ ವ್ಯವಸ್ಥೆ ವ್ಯವಸ್ಥೆಪ್ಪ ಶಂಕ ಚಕ್ರ ಗದ ಪತ್ನ ಅಥವಾ ಇನ್ನಿತರ ಆಯುಧ ಮಾತ್ರ ಬಿಲ್ಬಾಣ ಪತಂಜನಚನ ವಿಶೇಷವಾದ ಚಿತ್ರ ಶಕ್ತಿ ಯೋಮನ್ ಆಟ ಅವು ಅಯೋಧ್ಯೆ ಶ್ರೀರಾಮ ಅಂಚನೆ ಅಯ್ತೋ ಒಂಜಿ ಆ ದಾದ ಒಂಜಿ ವ್ಯವಸ್ಥೆ ಉಂಡು ಬಿಲ್ಲು ಪಕ್ಕ ಬಾಣದ ಅವು ಇಪ್ಪು ನಮುದಾಯ ಬಣ್ಣದ ಅಂಡ ಅವು ಬಿಲ್ಲವೆ ಐಕೋಸ್ಕರ ಬಿಲ್ ಬಿಲ್ಲೆ ಬಲ್ಲವರು ಬಿಲ್ಲವರು ಬಂದಿತ್ತಿನ ಅದ್ಭುತವಾದ ನಂಚಿತ್ತನ ಸಮುದಾಯ ನಿಗಲ ಒಂದಿ ವ್ಯವಸ್ಥೆ ಬರ್ತದೆ ದೇವರಿಗೆ ಪ್ರೀತಿಯರ್ಥವಾದ ಆ ಜನಾರ್ದನ ದೇವರನ್ನ ವ್ಯವಸ್ಥೆ ನಿಗಲು ಆ ಉತ್ಸವ ಬಲಿ ಕೊಡ್ತಾರೆ ದಾಯಗು ನನಂಜು ಮಲ್ಲ ಒಂದು ವಿಶೇಷ ಉಂಡು ಬಣ್ಣದ ಅಂಡ ಅಯೋಧ್ಯೆ ಪ್ರತಿಷ್ಠಾ ಏನಂಚಿತನ ವರ್ಷದ ಪಕ್ಕ ಮೂರು ದಾದವ್ರ ರಾಮದೇವರ ಪ್ರತಿಷ್ಠೆ ಆಕ್ರಿಂದ ಐತಲ ಒಂಜಿ ನೆನಪಿಗೋಸ್ಕರ ನಿಗುನಲೆಕ್ಕೊಡು ಈ ಸತ್ತಿ ದೇವೇರು ಧಾರ್ಮಿಕ ಬೆಲೆ ಕೂಡ ಒಂಜಿ ಸಾಂಸ್ಕೃತಿಕ ಕಾರ್ಯಕ್ರಮ ನಿಗುಲ್ನಲ್ಲಿ ಎಕ್ಕ ಒಂದೈತೆ ನಿರ್ದ ಅವರ ಒಂಜಿ ದಾದನ ಒಂಜಿ ಸಂಬಂಧ ಇತ್ತ ಅವರ ಇಂಚಿತ್ತ ವ್ಯವಸ್ಥೆ ಹಾಕುವುದು ಬಂದು ದೇವೇದಿ ಯಪ್ಪಗೆಲ್ಲ ಕೂಡ ದಾದಾ ಒಂದು ಸಂಬಂಧಿತನ ಮಾತ್ರ ಆ ವ್ಯವಸ್ಥೆಯನ್ನು ಕೋಪೇರು ಬಂದು ಅಂತ ಈಗ ಕೈಟ್ ಈ ಕ್ಷೇತ್ರ ಉತ್ಸವದ ಕಾಲ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮ ಕೈಟ್ ಮರ್ಕೊಂದಿವೆ ಅವೇ ಪ್ರಕಾರಕವಾದ ಅವಳು ಅಯೋಧ್ಯೆ ವಿಶೇಷವಾದ ರಾಮದೇವಿಯ ತನ್ನ ಬಿಲ್ಲಲ ಬಾಣಲ ಪತೊಂದು ಅವಳು ಐತ ಐದ ದಾದ ಕುಸಿ ಉಂಡ ಅವೇನ ಬಿಲ್ಲವೇನ ಸಮುದಾಯದ ಮುಖೇನಕವಾದ ಜನಾರ್ದನ ದೇವಿಯರ್ನ ಸಾನಿಧ್ಯ ಸಾಂಸ್ಕೃತಿಕ ಕಾರ್ಯಕ್ರಮ ನಿಗದ ಕೈಟ್ ರಾಮದೇವರು ಮಲ್ಪಾಯಿರುತ್ತೆ ಅನಿರ್ಧ ಅವರ ಒಂಜ್ ಒಂಜಿ ಲಿಂಕ್ ಇತ್ತಿನ ಚಿತ್ತನ ವ್ಯವಸ್ಥೆ ಅರ್ಥಾತ್ ಎಲ್ಲ ಸಮುದಾಯಕ್ಕೆ ವಿಶೇಷವಾಗಿ ನನ್ನ ಚಿತ್ತನ ಒಂಜಿ ದೇವತಾನುಗ್ರಹ ಬಂದ್ವಿ ನಂಚಿತ್ತನ ಖಂಡಿತವಾಗ್ಲಾ ಉಂಡು ಅನಿರ್ದ ಅವರ ಬಿಲ್ಲವೇರು ಒಂಜಿ ನಾಶ ಆತೇರಿಗೆ ಬಿಲ್ಲವರಿಗೆ ಬಾರಿ ಸಮಸ್ಯೆ ಅಂಚಿತನ ಅನ್ಚಿತ್ತನ ಬರ್ಪು ಜಾಯಿಗೆ ದಿವ್ಯದ್ದೆ ಕಡೆ ಬಂದ ಕಣ್ಣಿ ದೇವಿಯರ್ನ ಜೋಕು ದೇವೇರ್ನ ಜೋಕಲಿ ಒಂದಿ ಸಮಸ್ಯೆ ಬಂದಿದೆ ಅಂತ ಸಮಸ್ಯೆ ಪ್ರತಿ ಒಂದು ಮನುಷ್ಯಗಳು ಆ ಸಮಸ್ಯೆ ಬತ್ತಿನ ಕೂಡ್ಲಿ ದೇವರೇ ತನ್ನ ದೃಷ್ಟಿಯಿಂದ ಇದ್ದು ಆ ಸಮಸ್ಯೆನ ಅಪಗನೆ ಪರಿಹಾರ ಆ ಅನಿರ್ಧ ಅವರನೆ ಅಗಲಿಗೆ ದಾದ ಪುಧಾರಕೊಂಡ ಪೂಜೆ ಅರಿಲು ಬಂದು ದಯಪಂಡ ಪೂಜೆದ ವ್ಯವಸ್ಥೆ ಅಗಲು ಮಲ್ಕೊಡೊಂದೇ ಅಂಡ ಪೂಜೆದ ದಾದ ಫಲ ಉಂಡ ಅವೇನಿ ಆ ಬಿಲ್ಲವ ಸಮುದಾಯಕ್ಕೆ ದೇವರಿಗೆ ಕೊರೊಂದೇ ಇರ್ತರಿಗೆ ಬಿಲ್ಲವೇ ಬಿಲ್ಲವೇವರು ಬಂದಿದೆ ಅಂತ ಕಣಿತಾರೆ ವಿಶೇಷವಾಗಿ ನಂತಿದೆ ಹೇಗೆ ಒಂದು ಈತೆಯ ಪಂದ್ಯ ಬಣ್ಣನ ಅಂಡ ನಂಕ ನನ್ನರ್ದು ಬೊಕ್ಕ ವ್ಯವಸ್ಥೆಗೆ ರಾಮದೇವನ ಪ್ರತಿಷ್ಠೆ ನನಗೂ ದೂವರೆಗೆ ತಿಕ್ಕದಿ ಎಂಕ್ಲೇರ್ದ ಐನೂರು ವರ್ಷದ ತುಂಬದಗ್ಲೆ ಕೂಡ ರಾಮದೇವನ ಪ್ರತಿಷ್ಠೆ ದೂವರೆ ದಿಕ್ಕದಿದೆ ನಮ್ಮ ಸಮಕಾಲೀನವಾದ ನಂಕ ಈ ವ್ಯವಸ್ಥೆ ನಂಕ ದಿಕ್ಕದಿಂದ ಐಕ ಸರಿಯಾಗಿ ನಂಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲ ಬೆಲ್ಲವರ್ನ ಕೈಟ ಹಾಕಿಂದು ಬಣ್ಣನ ಬಿಲ್ಲು ಬಾಣ ಪದೊಂದಿನ ಚಿತ್ತನ ಯಾನೆ ಎನ್ನ ಜೋಕುಲು ಅನಿರ್ದವರ ಅಗುಲ್ಲ ಕೂಡ ಬಿರುವೇರು ಬಿಲ್ಲವೇ ಅಗಲು ಬಿಲ್ ವಿದ್ಯೆ ಗೊತ್ತಿತ್ತಿನ ಅಂಚಿತ್ತನ ವಂಶ ಬೈದಿನ ಹಗಲು ಅನಿರ್ದವರ ಎನ್ನ ಅನುಗ್ರಹ ಉಂಡು ಬಂದಿನ ಚಿತ್ರನ ಸೂಚ್ಯವಾದ ತೋಜಾ ಕೊಡ್ತೀವಿ ಅಂತ ವಿಶೇಷವಾದ ದೇವರ ಪ್ರಾರ್ಥನೆ ಮತ್ತೊಮ್ಮೆ ನಂಚಿತನ ನಿಗುನ ಕೈ ಹತ್ತು ಹಲವು ರೀತಿಯಂಚಿತನ ಬೇರೆಲು ಜನಾರ್ದನ ದೇವರಿಗೆ ಆ ಒಂದೇ ಉಂಡು ಅವು ಕೂಡ ಸಪ್ರೇಟ್ ಸಪ್ರೇಟ್ ಬಾಂಡ್ ಒಂದು ಅಂಡ ದೇವರ ನಮ್ಮ ಪ್ರಾರ್ಥನೆ ಮತ್ತೊಮ್ಮೆ ನಂಚಿತನ ಎಂತ ಅವಲಾಯ್ಡು ಸಂತೋಷ ಭರಿತವಾದ ಉತ್ಸಾಹ ಭರಿತವಾಯಿನ ಚಿತ್ತನ ಪೂರ್ಣ ಸಾನ್ನಿಧ್ಯ ಭರಿತವಾಯಿನ ಚಿತ್ತಿನ ಜನಾರ್ದನ ದೇವರು ಒಳೆಯದು ವಿರಾಜಮಾನರ ಅಂಚನೆ ವಿಶೇಷವಾದ ಆ ದೇವರನ್ನ ಪ್ರೀತ್ಯರ್ಥವಾದ ಕೊತ್ತಿನ ಚಿತ್ತನ ಆ ಉತ್ಸವ ಬಲ್ಯ ಅಡು ಇನ್ನಿತರ ದಾದೊಂಡ ಭಗವಂತ ಅವಿನ ಸಂತೋಷ ಸ್ವೀಕಾರ ಮತ್ತ ನಡು ಏರ್ಮಾತನಕ್ಕೋಸ್ಕರವಾದ ವೈದ್ಯ ಚಿತ್ತನ ವ್ಯವಸ್ಥೆ ಉಲ್ಲೆರ ಹಗ್ಲೆಗೆ ಮಾತ್ರ ಒಂದೇ ಇಡೀ ನಿಗಲ ಬಿಲ್ಲವ ಸಮಾಜ ಆ ಜನಾರ್ದನ ದೇವರ ಅನುಗ್ರಹ ನಿತ್ಯ ನಿರಂತರವಾದ ಉಪಮ ಕಾವು ತನ್ಮುಖೇನಕವಾದ ಜನಾರ್ದನ ದೇವರ ಸೇವೆ ಮಲ್ತಂದುಲ್ಲ ಜನಾರ್ದನ ದೇವರ ಎಂ ಕಲೆಗೆ ವಿಶೇಷವಾಗಿ ನಂಚಿತ್ತನ ಇಷ್ಟಾರ್ಥನ ಕೊರ್ಪು ನಂಚಿತ್ತನ ಅಯೋಧ್ಯೆದ ರಾಮ ಎಂಚ ಇಷ್ಟಾರ್ಥನ ಕೊರ್ಪನ ದೇವರ ಅಂಚನೆ ಅಯೋಧ್ಯ ರಾಮನ ಅವತಾರಲ ಜನಾರ್ದನ ಅವತಾರಲ ಕೂಡ ಬೇತ ಬೇತ ಒಂಜೇ ಕೊಂಜು ರೂಪವು ಅಂಚಿತ್ತನ ಆ ಅಯೋಧ್ಯ ರಾಮಾಭಿನ್ನ ಜನಾರ್ದನ ದೇವೇ ವಿಶೇಷವಾಗಿ ನೆನಚಿತ್ತನ ಅನುಗ್ರಹ ಇಡೀ ಬಿಲ್ಲವ ಸಮಾಜಕ್ಕೆ ಮಲ್ಪಡೆ ಮಾತೆರೆಗಳ ಕೂಡ ದೀರ್ಘ ಆಯುಷ್ಯ ದೀರ್ಘ ಆರೋಗ್ಯ ಮಾತರಿನ ಮನೋಭೀಠ ಸಿದ್ಧಿನ ಮಾತ್ರ ಬರೆದು ಇಂಚ ಸೇವೆ ಮಲ್ಪ ಯೋಗ ಭಾಗ್ಯ ಐಕು ಬೋಡಾಪ ಕೈತುಂಬ ಸಂಪಾದನೆಯನ್ನು ಕೂಡ ಜನಾರ್ದನ ದೇವನ ಅನುಗ್ರಹ ಮಲ್ಪಡುವುದನ್ನು ದೇವರ ಪ್ರಾರ್ಥನೆ ಮಾಡೋದು